Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ವ್ಲಾಗಲ್ಲಿ ಹೋಮ್ ಡೆಕೋರ್ಗೆ ಅಂತ ಒಂದಷ್ಟು ಆನ್ಲೈನಲ್ಲಿ ನಾನು ಐಟಮ್ಸ್ನೆಲ್ಲ ಆರ್ಡರ್ ಮಾಡಿದ್ದೆ. ನಾನು ಇವತ್ತಿನ ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಏನೆಲ್ಲ ತರಿಸ್ಕೊಂಡಿದ್ದೀನಿ ಮನೆ ಡೆಕೋರ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಕೂಡ ಅಂದ್ಕೊಳ್ತೀನಿ. ಒಂದಷ್ಟು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ, ಒಂದಷ್ಟು ನಾನು ನಮ್ಮನೆ ನಿಯರ್ ಬೈ ಕೂಡ ಪರ್ಚೇಸ್ ಮಾಡಿರೋದಿದೆ, ಅಂದರೆ ಲೈಕ್ ವಿಶಾಲ್ ಮಾರ್ಟಲ್ಲಿ. ಸೊ ಈವನ್ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ, ಬೇಗ ತಡ ಮಾಡ್ದಂತೆ ವಿಡಿಯೋನ ಶುರು ಮಾಡೋಣ. ಹೊಸದಾಗಿ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಸೊ ನಮ್ಮ ಮನೆಗೆ ನಾನು ಒಂದಷ್ಟು ಹೋಮ್ ಡೆಕೋರ್ ಥಿಂಗ್ಸ್ನೆಲ್ಲ ತರಿಸಿದ್ದೀನಿ. I hope ನಿಮಗೂ ಕೂಡ ಇಷ್ಟ ಆಗುತ್ತೆ. ಆಮೇಲೆ ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಅದನ್ನು ಬೈ ಮಾಡ್ಬೋದು ಅಂತ ಇವಾಗ ನಾನು ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ನನಗೆ ಮೇಯ್ನಾಗಿ ಏನು ಅಂತ ಅಂದರೆ ಪರ್ಟಿಕ್ಯುಲರ್ ಆಗಿ ಇದೇ ಥರನೇ ಇರಬೇಕು ಅನ್ನೋದು ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದೆ. ಸೊ ಅದೇ ಪ್ರಕಾರದಲ್ಲಿ ನಾನು ಮ್ಯಾಚ್ ಆಗೋ ಥರ ನಮ್ಮ ಮನೆಗೆ ಪ್ರತಿಯೊಂದು ಐಟಮ್ಸ್ನ ಹುಡುಕ್ತಾ ಇರ್ತೀನಿ. ಕೆಲವೊಂದಷ್ಟೆಲ್ಲ ನಾನು ಆನ್ಲೈನ್ ಶಾಪಿಂಗ್ ಮಾಡಿದೆ, ಕೆಲವೊಂದಷ್ಟೆಲ್ಲ ನಾನು ಇಲ್ಲೇ ನಮ್ಮ ಮನೆ ನಿಯರ್ ಬೈ ಯಾವ್ದಾದ್ರು ಶಾಪಲ್ಲಿ ಇಷ್ಟ ಆಗಿ ಕೂಡ ಬೈ ಮಾಡ್ಕೊಂಡಿರೋದಿದೆ. ನಮ್ಮನೆ ಥೀಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಈ ಬ್ರೌನ್ ಕ್ರೀಮ್ ಮತ್ತೆ ಒಂಥರ ಡಾರ್ಕ್ ಬ್ರೌನ್ ಥೀಮ್ ಇರೋದ್ರಿಂದ ಸೊ ಆದಷ್ಟು ನಾನು ಗೋಲ್ಡ್ ಕಲರ್ ಅಲ್ಲಿ ಇರುವಂತಹ ಕೆಲವೊಂದಷ್ಟು ಹೋಮ್ ಡೆಕೋರ್ನ ಇಟ್ಟರೆ ನಮ್ಮ ಮನೆಯಲ್ಲಿ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಸೊ ಕೆಲವೊಂದಷ್ಟೆಲ್ಲ ಅದೇ ತರನೇ ಹುಡುಕಿ ಬೈ ಮಾಡಿರೋದಿದೆ. ಆಮೇಲೆ ನನ್ನ ಮಗನ ರೂಮ್ ಬಂದ್ಬಿಟ್ಟು ಗ್ರೇ ಕಲರ್ ಅಲ್ಲಿ ಇರೋದ್ರಿಂದ ಸೊ ಅವನ ರೂಮಿಗೆನ ಮ್ಯಾಚ್ ಆಗೋ ತರ ಒಂದಷ್ಟು ಐಟಮ್ಸ್ನ ಕೂಡ ಬೈ ಮಾಡಿರೋದಿದೆ. ಸೊ ಇನ್ನೂ ಒಂದಷ್ಟೆಲ್ಲ ಐಟಮ್ಸ್ ತಗೊಳ್ಬೇಕು, ಬಟ್ ಸ್ಲೋ ಆಗಿ ಎಲ್ಲ ತಗೊಂಡ್ರೆ ಆಗುತ್ತೆ. ಸದ್ಯಕ್ಕೆ ಇವಾಗ ಮೇಯ್ನ್ ಆಗಿ ಎಲ್ಲೆಲ್ಲಿ ನಾನು ಡೆಕೋರ್ ಮಾಡ್ಕೊಳ್ಬೋದು ಅಲ್ಲಿ ಅಲ್ಲಿ ನಾನು ಬೈ ಮಾಡೋಣ ಒಂದಷ್ಟು ಥಿಂಗ್ಸ್ನ ಅಂತ ಒಂದಷ್ಟು ಐಟಮ್ಸ್ನೆಲ್ಲ ತರಿಸಿದೀನಿ. ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ, ತಡ ಮಾಡದಂತೆ ಬೇಗ ನಾನು ಏನೆಲ್ಲ ತಗೊಂಡಿದ್ದೀನಿ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಫಸ್ಟಿಗೆ ನಾನು ಈ ಒಂದು ಲೀಫ್ನ ತಗೊಂಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಪ್ಯಾಕ್ ಆಫ್ ಟೂ ಬರುತ್ತೆ, ಒಂದು ದೊಡ್ಡ ಸೈಜು, ಇನ್ನೊಂದು ಬಂದ್ಬಿಟ್ಟು ಚಿಕ್ಕ ಸೈಜು. ಸೊ ಈ ರೀತಿಯಾಗಿ ಬರುತ್ತೆ ಒಂದು. ಸೊ ಈ ಒಂದು ಹೋಮ್ ಡೆಕೋರ್ ಬಂದ್ಬಿಟ್ಟು ಮೆಟಲ್ ಅಲ್ಲಿ ಇರುವಂತದ್ದು, ತುಂಬಾನೇ ಚೆನ್ನಾಗಿದೆ, ಒಂಥರ ಯುನೀಕ್ ಅಂತ ಅನಿಸ್ತು ನನಗೆ. ಸೊ ಹಾಗಾಗಿ ನಾನು ಇದನ್ನ ಎಲ್ಲಾದ್ರೂ ಪ್ಲೇಸ್ ಮಾಡೋಣ ಅಂತ ಅಂದ್ಬಿಟ್ಟು ತರಿಸ್ಕೊಂಡೆ. ನನಗಂತೂ ಪರ್ಸ್ನಲಿ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ಕೆಲವೊಂದಷ್ಟು ಥಿಂಗ್ಸ್ ಎಲ್ಲ ಅಂದ್ರೆ ಲೈಕ್ ಈ ತರ ಇರ್ಬೋದು, ಇದೆಲ್ಲ ಯುನೀಕ್ ಆಗಿದೆ ಅಲ್ವಾ. ಸೊ ನೋಡೋಣ, ತರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತರಿಸ್ಕೊಂಡಿರುವಂಥದ್ದು. ಇನ್ನೂ ಕೆಲವೊಂದಷ್ಟೆಲ್ಲ ಐಟಮ್ಸ್ ನಾನು ತರಿಸ್ಕೊಂಡಿದ್ದೆ, ಅದು ಚೆನ್ನಾಗಿಲ್ಲ ಅಂತಂದ್ರೆ ರಿಟರ್ನ್ ಕೂಡ ಮಾಡಿರೋ ಅಂಥದ್ದಿದೆ. ಬಟ್ ಯಾವ್ಯಾವ್ದೆಲ್ಲ ಚೆನ್ನಾಗಿದೆ ಅದನ್ನೆಲ್ಲ ನಾನು ಇಟ್ಕೊಂಡಿದ್ದೀನಿ. ಸೊ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ಹಿಂದಗಡೆ ಇದಕ್ಕೆ ಒಂದು ಹೋಲ್ಡರ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಹೋಲ್ಡರು. ಇದನ್ನ ನೀಟಾಗಿ ಈ ತರ ಪ್ಲೇಸ್ ಮಾಡ್ಬೋದು ಎಲ್ಲಾದ್ರೂ, ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಸೊ ಹಾಗಾಗಿ ಇದನ್ನ ಬೈ ಮಾಡಿದೆ. ಸೊ ಫಸ್ಟಿಗೆ ಬಂದು ಈ ಒಂದು ಲೀಫ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಆರ್ಟಿಫಿಷಿಯಲ್ ಬ್ಯಾಂಬೂ ಪ್ಲಾಂಟ್ ನ ತರ್ಸ್ಕೊಂಡಿದ್ದೀನಿ. ನನಗೆ ಮೇನ್ ಆಗಿ ಏನು ಅಂತಂದ್ರೆ ಮನೆಯಲ್ಲಿ ಗ್ರೀನರಿ ಇದ್ದಷ್ಟು ಮನೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಅನ್ನೋ ಒಂದು ಫೀಲು. ಸೊ ಹಾಗಾಗಿ ನಾನು ಈ ಒಂದು ಆರ್ಟಿಫಿಷಿಯಲ್ ಬ್ಯಾಂಬೂ ಪ್ಲಾಂಟ್ ನ ತರ್ಸ್ಕೊಂಡಿದ್ದೀನಿ. ಕೆಲವೊಂದೊಂದು ಜಾಗಗಳಲ್ಲಿ ನಾವು ಒರಿಜಿನಲ್ ಪ್ಲಾಂಟ್ಸ್ ನ ಇಡೋದಕ್ಕೆ ಆಗೋದಿಲ್ಲ, ಅದಕ್ಕೆ ಗಾಳಿ ಬೆಳಕು ಎಲ್ಲ ಬೇಕಲ್ವಾ. ಸೊ ಹಾಗಾಗಿ ಈ ತರ ಆರ್ಟಿಫಿಷಿಯಲ್ ಇತ್ತು ಅಂತ ಅಂದ್ರೆ ಅದು ಚೆನ್ನಾಗೂ ಕಾಣಿಸುತ್ತೆ, ಜೊತೆಗೆ ನಾವು ಅದನ್ನು ಕ್ಲೀನ್ ಮಾಡ್ಕೊತಾ ಇರ್ಬೋದು. ಇದೆಲ್ಲ ವಾಷಬಲ್ ಆಗಿರೋದ್ರಿಂದ ನಾವು ಆರಾಮಾಗಿ ವಾಶ್ ಮಾಡ್ಕೊಳ್ಬೋದು. ಸೊ ಹಾಗಾಗಿ ನಾನು ಈ ಒಂದು ಆರ್ಟಿಫಿಷಿಯಲ್ ಬ್ಯಾಂಬೂ ಪ್ಲಾಂಟ್ನ ತರಿಸ್ಕೊಂಡಿದ್ದೀನಿ. ಇದಕ್ಕೆ ಅಂತ ಒಂದು ವಾಸ್ನ ಕೂಡ ಆರ್ಡರ್ ಮಾಡಿದ್ದೆ, ಅದು ಬಂತು ಮತ್ತು ಅದೇನೋ ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಅಂತ ಅಂದ್ಬಿಟ್ಟು ರಿಟರ್ನ್ ಹಾಕಿದ್ದೀನಿ. ಅದಿನ್ನೂ ನನಗೆ ವಾಪಸ್ ಬಂದಿಲ್ಲ, ಇನ್ನೂ ಹೊಸದೇನಿದೆ ಅದಿನ್ನೂ ಬಂದಿಲ್ಲ. ಸೊ ಓಕೆ, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಅದು ಬಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಇದು ನಾನು ತೊಗೊಂಡಿರೋ ಅಂಥದ್ದು ಚೆನ್ನಾಗಿದೆ. ನೆಕ್ಸ್ಟು ಬಂದರೆ ಇದನ್ನು ನಾನು ವಿಶಾಲ್ ಮಾರ್ಟಲ್ಲೇ ಬೈ ಮಾಡಿರೋ ಅಂಥದ್ದು. ಸ್ಮಾಲ್ ಪ್ಲ್ಯಾಂಟ್ಸ್ ಅಂತಲೇ ಹೇಳ್ಬೋದು, ಬೋನ್ಸೈ ಪ್ಲ್ಯಾಂಟ್ಸ್ ಥರ ಇದನ್ನು ಬೈ ಮಾಡಿದ್ದೆ. ಹಾಗೆಯೇ ಇದಕ್ಕೆ ಬಂದು ನೈಂಟಿ ನೈನ್ ಏನೋ ಪ್ಯಾಕ್ ಆಫ್ ಟೂಗೆ ನೈಂಟಿ ನೈನ್ ರುಪೀಸ್ ವಿಶಾಲ್ ಮಾರ್ಟಲ್ಲಿ. ಸೊ ನೆಕ್ಸ್ಟ್ ಬಂದರೆ ಇದನ್ನು ನಾನು meeshoನಲ್ಲಿ ಬೈ ಮಾಡಿದ್ದೆ. ಸೊ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಬಟ್ ನಾನಿದು ರಿವ್ಯೂ ಎಲ್ಲೂ ನೋಡಿರಲಿಲ್ಲ, ಅಂದರೆ ಇದು ಸೈಜ್ ದೊಡ್ಡದಾಗಿ ಬರುತ್ತಾ ಅಥವಾ ಚಿಕ್ಕದಾಗಿ ಬರುತ್ತಾ ಅನ್ನೋದು ನನಗೆ ಏನೂ ಪ್ಲ್ಯಾನ್ ಇರಲಿಲ್ಲ. ಸರಿ ಬೈ ಮಾಡಿ ನೋಡೋಣ, if in case ಚೆನ್ನಾಗಿದೆ ಅಂದರೆ ಇಟ್ಕೊಳ್ಳೋಣ, ಇಲ್ಲ ಅಂತಂದರೆ ರಿಟರ್ನ್ ಹಾಕಿದ್ರೆ ಆಯಿತು ಅಂತ ಅಂದ್ಕೊಂಡೆ. ಬಟ್ ಓಕೆ, ಒಂದು ಸ್ವಲ್ಪ ಚಿಕ್ಕ ಸೈಜನ್ನೇ, ಬಟ್ ಓಕೆ, ಈ ಒಂದು ಬೋನ್ಸೈ ಪ್ಲಾಂಟ್ಗೆ ಏನಿದೆ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ನೋಡ್ಬೋದು, ಈ ಥರ ಈ ಥರ ಕಾಣುತ್ತೆ. ಇದನ್ನು ನಾನು ಟಿ ವಿ ಹತ್ರ ಪ್ಲೇಸ್ ಮಾಡೋಣ ಅಂತ ಅಂದ್ಬಿಟ್ಟು ತರಿಸ್ಕೊಂಡಿದ್ದು. ಬಟ್ ಚೆನ್ನಾಗಿದೆ ಅಲ್ವಾ, ನನಗಂತೂ ತುಂಬಾ ಇಷ್ಟ ಆಯಿತು. ಇದನ್ನು ಕೂಡ ಅಷ್ಟೇ ನಾನು ಗೋಲ್ಡ್ ಕಲರಲ್ಲಿ ತರಿಸಿರುವಂಥದ್ದು. ಆ ಒಂದು ಜಾಗಕ್ಕೆ ಏನಿದೆ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಸೊ ಹಾಗಾಗಿ ಇದನ್ನು ನಾನು ರಿಟರ್ನ್ ಏನೂ ಮಾಡಲಿಲ್ಲ, ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಚೂರು ದೊಡ್ಡದಾಗಿದ್ದಿದ್ರೆ ಸೈಜ್ ಚೆನ್ನಾಗಿರ್ತಿತ್ತು. ಸೊ ಇದನ್ನು ಬೈ ಮಾಡಿದ್ದೀನಿ. ಇದೆಲ್ಲನೂ ಕಂಪ್ಲೀಟಾಗಿ ಅಫೋರ್ಡಬಲ್ ಪ್ರೈಸಲ್ಲೇ ಬೈ ಮಾಡಿರೋ ಅಂಥದ್ದು, ತುಂಬ ಏನು ಜಾಸ್ತಿ ಪ್ರೈಸ್ ಏನಿಲ್ಲ, ತುಂಬ ಕಡಿಮೆ ಪ್ರೈಸಲ್ಲೇ ಬೈ ಮಾಡಿರೋವಂಥದ್ದು. ಸೊ ನೆಕ್ಸ್ಟ್ ಬಂದರೆ ಈ ಒಂದು ಬೌಲ್ನ ತರಿಸ್ಕೊಂಡಿದ್ದೀನಿ. ಇದು ಮೆಟಲ್ ಬೌಲನ್ನೇ, ಚೆನ್ನಾಗಿದೆ. ಡಿಮಾರ್ಟ್ಗೆ ಹೋದಾಗ ಒಂದು ಪ್ಲಾಸ್ಟಿಕ್ ಬೌಲ್ನ ತೊಗೊಂಡು ಬಂದಿದ್ದೆ, ಫ್ಲವರ್ ಫ್ಲವರ್ ಥರ ಇರೋದು. ನಾನು ಲಾಸ್ಟ್ ಎಲ್ಲ ಲಾಸ್ಟ್ ವಿಡಿಯೋನ ಶೇರ್ ಮಾಡ್ಕೊಂಡಿರ್ತೀನಿ ಅಂತ ಅನ್ಕೊಳ್ತೀನಿ. ಸೊ ಅದನ್ನು ತೊಗೊಂಡು ಬಂದಿದ್ದೆ. ಬಟ್ ಅದು ಏನಂತ ಅಂದರೆ ಅದು ಚೆನ್ನಾಗೇ ಕಾಣಿಸ್ತಾ ಇರಲಿಲ್ಲ, ಏನೋ ಒಂಥರ ಡಲ್ಲಾಗಿ ಕಾಣಿಸ್ತಾ ಇತ್ತು. ಮತ್ತು ನಾನು ಹೇಗಿದ್ರು ಈ ಒಂದು ಮೆಟಲ್ ಬೌಲ್ನ ಕೂಡ ಆರ್ಡರ್ ಮಾಡಿದ್ದೆ ಅಲ್ವಾ, ಸರಿ ನೋಡೋಣ ಯಾವ ರೀತಿ ಬರುತ್ತೆ, if in case ಚೆನ್ನಾಗಿ ಬಂತು ಅಂದರೆ ಇದನ್ನು ಇಟ್ಕೊಳ್ಳೋಣ, ಅದನ್ನು ಬೇಕಾದ್ರೆ ನಾನು ಕಿಚನಲ್ಲಿ ಫ್ರೂಟ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಕೂಡ ಯೂಸ್ ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು ಆ ರೀತಿಯಾಗಿ ಯೋಚನೆ ಮಾಡಿಕೊಂಡೆ. ಸೊ ಇದನ್ನು ನಾನು meeshoನಲ್ಲಿ ಬೈ ಮಾಡಿದ್ದು. ಎಲ್ಲದ್ರದ್ದು ಲಿಂಕ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಸೊ that ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ನೀವು ಕೂಡ ಬೈ ಮಾಡ್ಬೋದು. ಇದು ಕೂಡ ಅಷ್ಟೇ ತುಂಬ ಕಡಿಮೆ ಪ್ರೈಸಲ್ಲೇ ತೊಗೊಂಡಿರೋ ಅಂಥದ್ದು. ನಿಜವಾಗ್ಲೂ ಯಾರು ಕೂಡ ಅಂದ್ಕೊಳ್ಳಲ್ಲ ಅಷ್ಟು ಕಡಿಮೆನಾ ಅಂತ ಅಂದ್ಬಿಟ್ಟು. ಇದು ಕೂಡ ಅಷ್ಟೇ, ಲೀಫ್ ಕೂಡ ಅಷ್ಟೇ ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ತೊಗೊಂಡಿರೋವಂಥದ್ದು. ಹೊರಗಡೆ ಏನಾದರೂ ಬೈ ಮಾಡ್ತೀವಿ ಅಂದರೆ ಸ್ವಲ್ಪ ಪ್ರೈಸ್ ಅದಕ್ಕೆಲ್ಲ ಜಾಸ್ತಿ ಹೇಳ್ತಾರೆ, ಬಟ್ meeshoನಲ್ಲಿ ತುಂಬ ಕಡಿಮೆ ಇದೆ. ಸೊ ಈ ಒಂದು ಬೌಲಿಗೆ ನಾನು I think one fifty rupees something ಏನೋ ಕೊಟ್ಟಿರೋದು ಅಂದ್ಕೊಳ್ತೀನಿ, ಕರೆಕ್ಟಾಗಿ ನನಗೂ ನೆನಪಿಲ್ಲ. ಬಟ್ ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಮತ್ತು ಸೈಜ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದಕ್ಕೆ ನಾವು ನೀರು ಹಾಕಿ ಫ್ಲವರ್ಸ್ನ ಕೂಡ ಇಡ್ಬೋದು, ತುಂಬಾ ಚೆನ್ನಾಗಿ ಡೆಕೋರೇಟ್ ಕೂಡ ಮಾಡ್ಬೋದು. ಈ ದೀಪಾವಳಿ ಹಬ್ಬದ ಟೈಮಲ್ಲಿ ಬೇಕಾದರೆ ಕ್ಯಾಂಡಲ್ಸ್ ಎಲ್ಲ ಇಟ್ಬಿಟ್ಟು ಆಮೇಲೆ ಏನಂತಾರೆ ಫ್ಲವರ್ಸಿಂದ ಕೂಡ ನೀಟಾಗಿ ಡೆಕೋರೇಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಈ ಒಂದು ಬೌಲ್ನ ಆ ಥರ ಎಲ್ಲ ಯೋಚನೆ ಮಾಡ್ಕೊಂಡು ತೊಗೊಂಡಿದ್ದೀನಿ. ಸೊ ನೋಡೋಣ ಹೇಗೆ <laughs> ಡೆಕೋರೇಟ್ ಮಾಡ್ತೀನಿ ಅಂತ. ಸದ್ಯಕ್ಕೆ ಇವಾಗ ನಾನು ಟಿ ವಿ ಯೂನಿಟ್ ಹತ್ರ ಏನೋ ಪ್ಲೇಸ್ ಮಾಡಿದ್ದೀನಿ, ನೋಡಬೇಕು ಅದನ್ನು ನಾನು ಕಮಿಂಗ್ ವ್ಲಾಗ್ಸಲ್ಲಿ ನಾನು ಯಾವ ರೀತಿ ಡೆಕೋರ್ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ಬಂದರೆ ಈ ಒಂದು ಹ್ಯಾಂಗಿಂಗ್, ವಾಲ್ ಹ್ಯಾಂಗಿಂಗ್ನ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಪ್ಯಾಕ್ ಆಫ್ ತ್ರೀ ಬರುತ್ತೆ. ಸೊ ನೋಡ್ಬೋದು, ಪ್ಯಾಕ್ ಆಫ್ ತ್ರೀ ಬರುತ್ತೆ, ಎಲ್ಲ ಸಬ್ ಸಪ್ರೇಟ್. ಆದರೆ ನಾನು ಇನ್ನೂ ಪ್ಯಾಕ್ ಇನ್ನೂ ಓಪನ್ ಮಾಡಿಲ್ಲ. ಬಟ್ ಇದೂ ಅಷ್ಟೇ, ನಾನು ಸ್ವಲ್ಪ ಸೈಜ್ ದೊಡ್ಡದು ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಚಿಕ್ಕ ಸೈಜನ್ನೇ. ಬಟ್ ಪರವಾಗಿಲ್ಲ, ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಇಟ್ಕೊಳ್ತಾ ಇದ್ದೀನಿ ಇದನ್ನು ಕೂಡ. ಪ್ಯಾಕ್ ಆಫ್ ತ್ರೀ ಬರುತ್ತೆ. ನಾನು ಮುಂಚೆನೇ ಹೇಳ್ದಾಗೆ ನನಗೆ ನಮ್ಮನೆಯಲ್ಲಿ ತುಂಬ ಜಾಗಗಳಲ್ಲಿ ನಾನು ಗೋಲ್ಡ್ ಕಲರ್ ವಾಲ್ ಹ್ಯಾಂಗಿಂಗ್ಸೇ ಆಗಿರ್ಬೋದು ಅಥವಾ ಗೋಲ್ಡ್ ಕಲರ್ ಏನೇ ಇರ್ಬೋದು ಅದೇ ಥರನೇ ಪ್ಲೇಸ್ ಮಾಡಬೇಕು ಅನ್ನೋದೊಂದು ಐಡಿಯಾ ಇದೆ. ಸೊ ಹಾಗಾಗಿ ನಾನು ಅದೇ ಪ್ರಕಾರದಲ್ಲೇ ಎಲ್ಲನೂ ಕೂಡ ಬೈ ಮಾಡ್ತಾ ಇರೋವಂಥದ್ದು. ಸೊ ಈ ರೀತಿಯಾಗಿ ಈ ಒಂದು ವಾಲ್ ಹ್ಯಾಂಗಿಂಗ್ನ ಬೈ ಮಾಡಿದ್ದೀನಿ. ಇದು ಕೂಡ ಅಷ್ಟೇ ಮೆಟಲಲ್ಲೇ ಬರುತ್ತೆ. ಇದು almost one ninety nine something ಅಷ್ಟೇನೆ, ಜಾಸ್ತಿ ಏನು ಪ್ರೈಸ್ ಅಲ್ಲ. ಸೊ ಆರಾಮಾಗಿ ಬೈ ಮಾಡ್ಬೋದು. If in case ನಿಮಗೂ ಕೂಡ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ಬೈ ಮಾಡಿ. ನಾನು ಇದನ್ನು ಇನ್ನೂ ಒಂದು ತರಿಸ್ಕೊಳ್ಳೋಣ, ಇನ್ನೂ ಒಂದು ಸೆಟ್ ಅಂತ ಅಂದ್ಕೊತಾ ಇದ್ದೀನಿ. ನೋಡೋಣ, ನಾನು ಯಾವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಲ್ವ, ಯಾ ಸೊ ಎಲ್ಲೆಲ್ಲಿ ನಾನು ಈ ಒಂದು ಐಟಮ್ಸ್ನೆಲ್ಲ ಪ್ಲೇಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕಮಿಂಗ್ ವ್ಲಾಗ್ಸಲ್ಲಿ ತಿಳಿಸ್ತೀನಿ ಅಲ್ವಾ. ಸೊ ಆವಾಗ ಡೀಟೇಲ್ ಆಗಿ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಬಂದರೆ ಇದು ಆ್ಯಕ್ಚುಲಾಗಿ ಇದು ನಾನು ತುಂಬ ದೊಡ್ಡ ಸೈಜೇ ಬರುತ್ತೆ ಅಂತಲೇ ಅಂದ್ಕೊಂಡಿದ್ದೆ, ಬಟ್ ಅದು ತುಂಬ ಚಿಕ್ಕ ಚಿಕ್ಕ ಸೈಜ್ ಬಂದ್ಬಿಟ್ಟಿದೆ. ಬಟ್ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಇದನ್ನು ನಾನು ಚಿಕ್ಕದು ವಾಲ್ ಎಲ್ಲರೂ ಇರುತ್ತಲ್ಲ, ಈ ಸೈಡ್ ವಾಲ್, ಆ ಥರದ್ರಲ್ಲಿ ಎಲ್ಲರೂ ಪ್ಲೇಸ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಮತ್ತೆ ಎಂತ ರಿಟರ್ನ್ ಮಾಡೋದು, ಜಸ್ಟ್ ಇದು ಎಷ್ಟು ಏಯ್ಟಿ ಫೈವ್ ರುಪೀಸ್ ಏನೋ ಅಷ್ಟೇನೆ. ಸೊ ಹಾಗಾಗಿ ಇರಲಿ ಬಿಡು ಅಂತ ಅಂದ್ಬಿಟ್ಟು ಇಟ್ಕೊಂಡೆ. ಇದನ್ನು ಕೂಡ ತೋರಿಸ್ತೀನಿ ರೀ. ನಾನು ಇದು ಪ್ಯಾಕ್ ಓಪನೇ ಮಾಡಿರಲಿಲ್ಲ ಆ್ಯಕ್ಚುಲಾಗಿ. ಈ ಸೈಜ್ ನೋಡ್ಬಿಟ್ಟು ಅಯ್ಯೋ ಇದೇನು ಇಷ್ಟು ಚಿಕ್ಕ ಚಿಕ್ಕಕ್ಕೆ ಬಂದ್ಬಿಟ್ಟಿದೆಯಲ್ಲ ಅಂತ ಅಂದ್ಬಿಟ್ಟು ಇವಾಗ ಓಪನ್ ಮಾಡಿದ್ದು. ಈ ಥರ ಈ ಥರ ಒಂದೊಂದು ತೋರಿಸ್ತೀನಿ ನೋಡಿ. ಸೊ ಈ ಥರ ಇದನ್ನು ನಾನು ರಿಟರ್ನ್ ಕೂಡ ಹಾಕಿದೆ, ಏನು ಮಾಡೋದು, ಆಮೇಲೆ ಕ್ಯಾನ್ಸಲ್ ಆಯಿತು. ಸರಿ ಬಿಡು ಹೋಗ್ಲಿ, ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲರೂ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಅಂದರೆ ಈ ಬಾಗಿಲು ಪಕ್ಕ ಒಂದು ಚಿಕ್ಕದು ವಾಲ್ ಇದೆ ಅಲ್ವಾ, ಸೊ ಆ ಒಂದು ವಾಲ್ಗೆ ಬೇಕಾದರೆ ಇದು ಸೆಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ ಇಟ್ಕೊಂಡಿದ್ದೀನಿ ಇದೊಂದು.
ಅಂದರೆ ಇದು ಆ್ಯಕ್ಚುಲಾಗಿ ನನ್ನ ತ ನನ್ನ ಮಗನ ರೂಮ್ಗೆ ತರಿಸಿದ್ದು. ಅದಾದಮೇಲೆ ನೆಕ್ಸ್ಟು ನನಗೆ ಹೀಗೆ ಮೀಶೋನಲ್ಲಿ ನೋಡೋ ಟೈಮಲ್ಲಿ ಈ ಥರ ಬೌಲ್ ತುಂಬಾ ಇಷ್ಟ ಆಯಿತು. ಸೊ ಇದು ನೋಡ್ಬೋದು, ಈ ಥರ ಬೌಲು. ಸೊ ಇದು ಪ್ಯಾಕ್ ಆಫ್ ಟ್ವೆಲ್ಲಿಗೆ I think one ninety ನೈನೋ two ಹಂಡ್ರೆಡೋ ಏನೋ ಅಂದ್ಕೊತೀನಿ. ಆ ಟೂ ಹಂಡ್ರೆಡ್ ಒಳಗಡೆನೆ ಅಂದ್ಕೊಳ್ತೀನಿ ನಾನು. ಇದು ಪ್ಯಾಕ್ ಆಫ್ ಟ್ವೆಲ್ಲು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಮ್ಮನೆಯಲ್ಲಿ ರಿಲೇಷನ್ಸ್ ಎಲ್ಲ ಜಾಸ್ತಿ ಅಲ್ವಾ, ಸೊ ಎಲ್ಲರೂ ಬಂದಾಗ if in case ಏನಾದರೂ ಮನೆಯಲ್ಲಿ ಐಸ್ ಕ್ರೀಮ್ ಎಲ್ಲ ತೊಗೊಂಡ್ರೆ ಅವಾಗ ಯೂಸ್ ಆಗುತ್ತೆ. ಇಲ್ಲ ಅಂತ ಅಂದರೆ ಏನಾದರೂ ಸ್ವೀಟ್ ಮಾಡಿರ್ತೀವಲ್ವ, ಆ ಸ್ವೀಟ್ಸ್ ಎಲ್ಲ ಹಾಕಿ ಕೊಡೋದಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದೊಂದನ್ನ ತರಿಸ್ಕೊಂಡೆ. ಇದು ಪ್ಯಾಕ್ ಆಫ್ ಟ್ವೆಲ್ಲಿಗೆ ಟೂ ಹಂಡ್ರೆಡ್ ರುಪೀಸ್ ಒಳಗಡೆನೆ ಆಗಿದ್ದು. ಸೊ ಇದನ್ನು ಕೂಡ ಹಾಗೆ ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು, ಈ ಥರ ಫುಲ್ ಬಾಕ್ಸಲ್ಲಿ ಹನ್ನೆರಡು ಪೀಸ್ ಬಂದಿದೆ. ಇದೊಂದಾಯಿತು. ನೆಕ್ಸ್ಟ್ ಬಂದರೆ ನನಗೆ ಫ್ರಿಜ್ಜಿಗೆ ಒಂದು ಸ್ವಲ್ಪ ಈ ಥರ ಬಾಕ್ಸಸ್ ಎಲ್ಲ ಬೇಕಾಗಿತ್ತು. ಸೊ ಹಾಗಾಗಿ ಇದನ್ನು ಕೂಡ ಬೈ ಮಾಡಿದ್ದೀನಿ. ಇದು ಪ್ಯಾಕ್ ಆಫ್ ಸಿಕ್ಸಿಗೆ ಟೂ ಫಿಫ್ಟಿನೋ ಏನೋ ಅನಿಸುತ್ತೆ. ಸೊ ಇದನ್ನು ಕೂಡ ಬೈ ಮಾಡಿದ್ದೀನಿ. If in case ಏನಾದರೂ ಹಸಿಮೆಣ್ಸಿನ್ಕಾಯಿ ಆ ಥರದ್ದೆಲ್ಲ ಇತ್ತು ಅಂದರೆ ಯೂಸ್ ಮಾಡ್ಕೊಳ್ಬೋದಲ್ವಾ, ಫ್ರಿಜ್ಜಲ್ಲಿ ನೀಟಾಗಿ ಇಟ್ಕೊಳ್ಬೋದು. ಜೊತೆಗೆ ನಮ್ಮದು ಫ್ರಿಜ್ ಬಂದು ಈಗ ಸದ್ಯಕ್ಕಿರೋದು ಚಿಕ್ಕದಿರೋದ್ರಿಂದ ಅದಕ್ಕೆ ನೀಟಾಗಿ ಸೆಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಬೈ ಮಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಬಂದರೆ ಸೊ ನೋಡ್ಬೋದು, ಇದೆ ಪ್ಯಾಕ್ ಆಫ್ ಸಿಕ್ಸು. ಅದನ್ನೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ ನಾನು. ನೆಕ್ಸ್ಟ್ ಬಂದರೆ ನನಗೆ ಫಸ್ಟೇ ಹೇಳಿದ್ದೆ ನಾನೊಂದು ವ್ಲಾಗಲ್ಲಿ, ನಾನು ಒಂದು ಪಾಟ್ನ ಆರ್ಡರ್ ಮಾಡಿದ್ದೀನಿ ಅಂತ. ಸೊ ಟವರ್ ಪಾಟ್ ಅಂತ ಹೇಳ್ತಾರೆ. ಇದು ಆಲ್ಮೋಸ್ಟ್ ಫೋರ್ಟೀನ್ ಇಂಚ್ ಬರುತ್ತೆ. ಇದನ್ನು ನಾನು ನನ್ನ ಮಗನ ರೂಮ್ಗೆ ಹಾಗೆಯೇ ನಮ್ಮ ರೂಮ್ಗೆ ಅಂತ ಅಂದ್ಬಿಟ್ಟು ಆರ್ಡರ್ ಮಾಡ್ಕೊಂಡಿರೋ ಅಂಥದ್ದು. ಸ್ನೇಕ್ ಪ್ಲ್ಯಾಂಟ್ನ ಹಾಕಿ ಇಡೋಣ ಅಂತ. ಆ್ಯಕ್ಚುಲಾಗಿ ಸ್ನೇಕ್ ಪ್ಲ್ಯಾಂಟ್ ಬಂದ್ಬಿಟ್ಟು ಈಗ ಯಾವುದೇ ಜಾಗದಲ್ಲ ಹಾಕಿಟ್ರು ಅಂದರೆ ಈ ಬೆಳಕು ಜಾಸ್ತಿ ಇರಲ್ಲ, ಅದು ಪರ್ಫೆಕ್ಟ್ ಇಂಡೋರ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು ಸ್ನೇಕ್ ಪ್ಲ್ಯಾಂಟ್ ಆ್ಯಕ್ಚುಲಾಗಿ. ಸೊ ಹಾಗಾಗಿ ನಾನು ಅಂದ್ಕೊಂಡೆ ಒಂದು ನಮ್ಮ ರೂಮಲ್ಲಿ ಇಟ್ಕೊಳ್ಳೋಣ, ಇನ್ನೊಂದು ನನ್ನ ಮಗನ ರೂಮಲ್ಲಿ ಇಟ್ಕೊಳ್ಳೋಣ. ಸೊ ಅದಕ್ಕೆ ವೈಟ್ ಕಲರಲ್ಲಿ ಇದ್ದರೆ ಪಾಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಬೈ ಮಾಡಿದೆ. ಇದು ಆ್ಯಕ್ಚುಲಾಗಿ ನಾನು ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಿದ್ದು. ಫೋರ್ ಫಿಫ್ಟಿ ಸಿಕ್ಸಿಗೆ ಎರಡು ಪಾಟು. ಚೆನ್ನಾಗಿದೆ, ನನ್ನ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಡೆಪ್ತ್ ಕೂಡ ಅಷ್ಟೇ, ಕ್ವಾಲಿಟಿ ಕೂಡ ಅಷ್ಟೇ. ಮತ್ತು ನಾನು ನರ್ಸರಿನಲ್ಲಿ ತೊಗೊಂಡು ಬಂದಿದ್ದೆ, ನಾನು ಕೃಷ್ಣ ಹತ್ರ ಇಡೋದಕ್ಕೆ ತೊಗೊಂಡು ಬಂದಿದ್ದೆ ಎರಡು ಪಾಟ್ನ. ಅವನು ಏಯ್ಟ್ ಫಿಫ್ಟಿಗೆ ಎರಡು ಪಾಟ್ ಕೊಟ್ಟಿದ್ದ. ಇಲ್ಲಿ ನೋಡಿದ್ರೆ ಅದಕ್ಕಿಂತ ಕ್ವಾಲಿಟಿ ಚೆನ್ನಾಗಿದೆ. ಅದು ನಿಜವಾಗ್ಲೂ ತುಂಬ ಕಡಿಮೆ ಪ್ರೈಸಲ್ಲೇ, ಅಂದರೆ ಲೈಕ್ ಫೋರ್ ಫಿಫ್ಟಿ ರುಪೀಸಿಗೆ ನಮಗೆ ಎರಡು ಪಾಟ್ ಸಿಗ್ತದೆ. ಜೊತೆ ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ if in case ಏನಾದರೂ ನೀವೇನಾದರೂ ಬೈ ಮಾಡ್ತೀರಾ ಅಂದರೆ ನೀವು ಕೂಡ ಬೈ ಮಾಡಿ, ಚೆನ್ನಾಗಿದೆ. ನಾನಂತೂ ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡ್ ಮಾಡ್ತೀನಿ ಈ ಒಂದು ಪಾಟನ್ನು. ಸೊ ಇದು ತೊಗೊಂಡಿದ್ದದ್ದು.
ಆಮೇಲೆ ನಾನು ತುಂಬ ಇಷ್ಟಪಟ್ಟು ಬೈ ಮಾಡಿದ್ದು ಅಂತ ಅಂದರೆ ತೋರಿಸ್ತೀನಿ. ಸೊ ಈ ಒಂದು ಮೆಟಲ್ ಹ್ಯಾಂಗಿಂಗ್ನ ಬೈ ಮಾಡಿದ್ದೀನಿ. ಸೊ ನಾನು ತುಂಬ ದಿನದಿಂದ ಆ್ಯಕ್ಚುಲಾಗಿ ಇದನ್ನು ವಿಶ್ ಲಿಸ್ಟಲ್ಲಿ ಇಟ್ಕೊಂಡಿದ್ದೆ. ಹೆಂಗೆ ಬರುತ್ತೋ ಏನೋ ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಬಿಟ್ಟು ಡೌಟ್ ಮೇಲೇ ಆರ್ಡರ್ ಮಾಡಿದ್ದೆ. ನೋಡೋಣ, ಬೈ ಮಾಡಿ ಚೆನ್ನಾಗಿಲ್ಲ ಅಂತಂದರೆ ರಿಟರ್ನ್ ಹಾಕಿದರೆ ಆಗುತ್ತೆ ಅಂತ ಅಂದ್ಕೊಂಡು ಇದನ್ನು ಆ್ಯಕ್ಚುಲಾಗಿ ನಾನು ಬೈ ಮಾಡಿದ್ದು. ಪ್ಯಾಕೇಜಿಂಗ್ ಕೂಡ ಅಷ್ಟೇ, ಇದ್ರದ್ದು ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಸೇಮ್ ಮೆಟೀರಿಯಲ್ನ ನಾನು ಇದು ಯಾವುದಪ್ಪ ಅಮೆಜಾನ್ನಲ್ಲಿ ನೋಡಿದ್ದೆ. ತುಂಬಾ ಕಾಸ್ಟ್ಲಿ ಇದೆ ಅಮೆಜಾನ್ನಲ್ಲಿ ಸೇಮ್ ಮೆಟೀರಿಯಲ್, ಬಟ್ ಮೀಶೋನಲ್ಲಿ ಕಡಿಮೆ ಇದೆ. ಇನ್ ಕೇಸ್ ನೀವು ಏನಾದ್ರು ಪರ್ಚೇಸ್ ಮಾಡ್ತೀರಾ ಅಂತ ಅಂದರೆ ಪರ್ಚೇಸ್ ಮಾಡಿ, ಚೆನ್ನಾಗಿದೆ ಆ್ಯಕ್ಚುಲಾಗಿ. ಸೊ ನೋಡ್ಬೋದು ಈ ಥರ ಬರುತ್ತೆ. ಮತ್ತು ವೆಯ್ಟ್ ಕೂಡ ಇದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಈ ಫ್ಲವರ್ಸ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ತುಂಬ ದಿನದಿಂದ ವಿಶ್ ಲಿಸ್ಟಲ್ಲಿ ಇಟ್ಕೊಂಡು ಫೈನಲಿ ನಾನು ಈ ಒಂದು ವಾಲ್ ಹ್ಯಾಂಗಿಂಗ್ನ ಆರ್ಡರ್ ಮಾಡಿದ್ದು. ಅದು ಡೌಟ್ ಮೇಲೇ ಆರ್ಡರ್ ಮಾಡಿದೆ. ಅದು ರಿಸೀವ್ ಆದಮೇಲೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಇದನ್ನು ನಾನು ಹಾಲಲ್ಲಿ ನಮ್ದು ಏನಿದೆ ಅಲ್ಲಿ ವಾಲ್ ಬೀಡಿಂಗ್ ಇದೆ ಅಲ್ಲ, ಸೊ ಆ ಒಂದು ಜಾಗಕ್ಕೆ ಅಂತ ಅಂದ್ಬಿಟ್ಟು ತರಿಸಿರೋ ಅಂಥದ್ದು. ಸೊ ಇನ್ನೂ ಹಾಕಿಲ್ಲ, ಹಾಕಿದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನಾನು ಕಮಿಂಗ್ ಬ್ಲಾಗ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Because ಇದಕ್ಕೆ ನಮ್ಮ ಮನೆಯಲ್ಲಿ ನನಗೆ ಎಲ್ಲೂ ಕೂಡ ಒಂದು ಮಳೆ ಹೊಡೆಯೋದು ಇಷ್ಟ ಇಲ್ಲ. ಸುಮ್ಮನೆ ತೂತು ಮಾಡಿಕೊಂಡು ನಾಳೆ ದಿನ ಅದು ಇಷ್ಟ ಆಗಲಿಲ್ಲ ಅಂದರೆ ಮತ್ತೆ ಅದನ್ನು ತೆಗೆಸ್ಬಿಟ್ಟು ಮತ್ತೆ ಅದನ್ನು ಪಟ್ಟಿನಲ್ಲಿ ಕವರ್ ಮಾಡೋದು ಇದೆಲ್ಲ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ವಾಲ್ ಸ್ಟಿಕ್ಕರ್ ಸಿಗುತ್ತೆ ಅಲ್ವಾ, if in case ಏನಾದರೂ ನಾವು ಈ ಥರ ವಾಲ್ ಹ್ಯಾಂಗಿಂಗ್ ಮಾಡಬೇಕು ಅಂತ ಅಂದರೆ ವಾಲ್ ಸ್ಟಿಕ್ಕರ್ ಸಿಗುತ್ತೆ, ನಾವು ಅದನ್ನು ಆರಾಮಾಗಿ ಯೂಸ್ ಮಾಡ್ಕೋಬೋದು. If in case ನಮ್ಗೆ ಆ ಜಾಗ ಇಷ್ಟ ಆಗಲಿಲ್ಲ ತೆಗಿಬೇಕು ಅಂತ ಅಂದ್ರೂ ಕೂಡ ಏನು ಅಷ್ಟಾಗಿ ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ರಿಮೂವ್ ಆಗಿಬಿಡುತ್ತೆ ಅದು. ಸೊ ಇದನ್ನು ಆರಾಮಾಗಿ ನಾನು ಯೂಸ್ ಮಾಡ್ಕೊಳ್ಬೋದು ಆ ಥರ ಇದಕ್ಕೋಸ್ಕರ ಅಂತ ಅಂದ್ಬಿಟ್ಟು ನಾನು ಅದನ್ನು ಆರ್ಡರ್ ಮಾಡಿದ್ದೀನಿ. ಅದು ಇನ್ನೂ ರಿಸೀವ್ ಆಗಿಲ್ಲ. ಅದು ರಿಸೀವ್ ಆದಮೇಲೆ ಏನೇನೆಲ್ಲ ನಾನು ವಾಲ್ ಹ್ಯಾಂಗಿಂಗ್ನ ತರಿಸ್ಕೊಂಡಿದ್ದೀನಿ ಅದನ್ನೆಲ್ಲ ಪ್ಲೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಸೊ ನಿಮ್ಗೆ ಇಷ್ಟ ಆಯಿತಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಡೀಟೇಲಿಂಗ್ ಆಗಿ ಕೊಟ್ಟಿದ್ದಾರೆ ಇದೆಲ್ಲನೂ. ಆಮೇಲೆ ಇನ್ನೊಂದು ಕೂಡ ಅಂದ್ಕೊಂಡಿದ್ದೀನಿ ಆ್ಯಕ್ಚುಲಾಗಿ, ಅಂದರೆ ನಮ್ಮ ಬೆಡ್ರೂಮಿಗೆ ಒಂದು ಯಾವುದೋ ಆರ್ಡರ್ ಮಾಡಿದ್ದೆ, ಬಟ್ ಅದಿನ್ನೂ ನನಗೆ ರಿಸೀವ್ ಆಗಿಲ್ಲ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸೇ ಆಗ್ತಾ ಬಂತು ಮೀಶೋನಲ್ಲೇ ಆರ್ಡರ್ ಮಾಡಿದ್ದು. ಅಂದರೆ ಕಂಪ್ಲೀಟಾಗಿ ನೀವು ನೋಡ್ಬೋದು, ಅಬ್ಸರ್ವ್ ಮಾಡಿರ್ಬೋದು, ನಾನು ಎಲ್ಲನೂ ಕೂಡ ಲೈಕ್ ಈ ಥರ ಗೋಲ್ಡ್ ಬ್ರೌನ್ ಥೀಮಲ್ಲೇ ಆರ್ಡರ್ ಮಾಡಿರೋ ಅಂಥದ್ದು. ಆ್ಯಕ್ಚುಲಾಗಿ ನಾನು ಬ್ರೌನ್ ಥೀಮಲ್ಲಿ ನಮ್ಮ ಮನೆ ಹೋಗಬೇಕು ಇಂಟೀರಿಯರ್ ಅಂತಲೇ ಇರಲಿಲ್ಲ ನನ್ನ ತಲೆಯಲ್ಲಿ. ಬಟ್ ನಮ್ಮ ಇಂಟೀರಿಯರ್ ಡಿಸೈನರ್ ಏನಂತಂದರೆ ಆದಷ್ಟು ನೀವು ಒಂದೇ ಕಲರ್ ಥೀಮಲ್ಲಿ ಹೋದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹೇಳಿದಾಗ ನಾನು ನನ್ನ ತಲೆಯಲ್ಲಿ ಇದ್ದಿದ್ದು ಕೂಡ ಅದೇ, ಒಂದೇ ಥೀಮಲ್ಲಿ ಇರಬೇಕು. ಇವಾಗ ಹಾಲ್ ಅಂತಂದರೆ ನಮ್ಮದು ಕಿಚನ್ ಡೈರೆಕ್ಟಾಗಿ ಕಾಣಿಸೋದ್ರಿಂದ, ಸೊ ಹಾಲ್ ಆಮೇಲೆ ಪೂಜೆ ರೂಮ್ ಆಮೇಲೆ ಕಿಚನ್ ಇರೋದ್ರಿಂದ ಸೊ ಎಲ್ಲಾನು ಒಂದೇ ಥೀಮಲ್ಲಿದ್ದರೆ ಅದು ಬಂದವ್ರಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಸೊ ಆ ಥರ ಪ್ಲ್ಯಾನ್ ಮಾಡಿದ್ದು. ಮತ್ತು ವಾಲ್ ಪೇಪರ್ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು. ಸೊ ನಮ್ಮ ಮನೆಯಲ್ಲಿ ಡಿಫ್ರೆಂಟ್ ಆಗಿರೋದು ಅಂದರೆ ನನ್ನ ಮಗನ ರೂಮ್ ಒಂದೇನೆ. ಸೊ ಅವನ ರೂಮ್ ಮಾತ್ರನೇ ನಾವು ಗ್ರೇ ಥೀಮಲ್ಲಿ ಹೋಗಿರೋ ಅಂಥದ್ದು. ಇಲ್ಲಾಂದರೆ ಎಲ್ಲನೂ ಕೂಡ almost brown, cream colour, white colour, so ಈ ರೀತಿನೇ ಯೂಸ್ ಮಾಡಿರುವಂಥದ್ದು, ಬ್ಲ್ಯಾಕ್ ಈ ಥರ. ಅದು ಬಿಟ್ಟರೆ ಇನ್ಯಾವುದು ಅಷ್ಟಾಗಿ ಕಲರ್ಸ್ನ ನಾವು ಯೂಸ್ ಮಾಡಿಲ್ಲ. ಸೊ ಇವಾಗ ಇಂಟೀರಿಯರಲ್ಲಿ ನಾನು ಇನ್ನೇನು ಕೂಡ ಚೇಂಜಸ್ ಮಾಡದೇ ಇರೋ ಕಾರಣ ನಾವು ಮಾಡೋಕ್ಕಾಗಲ್ಲ ಕೂಡ ಅದು. ಹಾಗಾಗಿ ನಾನು ಇವಾಗ ಏನಾದರೂ ಮನೆಗೆ ಐಟಮ್ಸ್ ಎಲ್ಲ ತೊಗೊಳ್ತೀನಲ್ವ, ಸೊ ಅದಕ್ಕೆ ಮ್ಯಾಚ್ ಆಗೋ ಥರನೇ ತೊಗೊಳ್ಳೋಣ, ಚೆನ್ನಾಗಿ ಕಾಣಿಸುತ್ತೆ, ಇನ್ನೂ ಎನ್ಹ್ಯಾನ್ಸಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಆ ಥರ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಜೊತೆಗೆ ನನಗೆ ಲಾಸ್ಟ್ ಒಂದು ವಿಡಿಯೋನಲ್ಲಿ ಯಾರೊಬ್ರು ಕಮೆಂಟ್ ಮಾಡಿದ್ರಿ, ಕರ್ಟನ್ ನೀವೇನು ಯೂಸ್ ಮಾಡಿದ್ದೀರಾ ಹಾಲಲ್ಲಿ, ಅದು ಸ್ವಲ್ಪ ಡಾರ್ಕರ್ ಶೇಡ್ ತೊಗೋಬೇಕಾಗಿತ್ತು ಅಂತ ಅಂದ್ಬಿಟ್ಟು. ನಾನು ಕೂಡ ಹಾಗೆ ಅಂದ್ಕೊಂಡೆ, ಬಟ್ ನಮ್ಮ Jeevan ಇದ್ದಾರಲ್ಲ ಅವರು ಈ ಕಲರ್ ಚೆನ್ನಾಗಿದೆ ಇದನ್ನು ಬೈ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರು ಅದನ್ನು ಸೆಲೆಕ್ಟ್ ಮಾಡಿದ್ದಿತ್ತು. ಬಟ್ ಆಮೇಲೆ ಎಂಥ ಪ್ರಾಬ್ಲಮ್ ಇಲ್ವಲ್ಲ, ಇರಲಿ ಬಿಡು ಅಂದ್ಬಿಟ್ಟು ನಾನು ಹಾಗೆ ಬಿಟ್ಬಿಟ್ಟೆ. ಹಾಗಾಗಿ ಮತ್ತೆಂತ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ನೋಡೋಣ ನೆಕ್ಸ್ಟ್ ಯಾವಾಗಾದ್ರೂ ಮತ್ತೆ ಶಾಪಿಂಗ್ ಅಂತ ಹೋದಾಗ, ಅಂದರೆ ಕರ್ಟನ್ಗೆ ಅಂತಲೇ ತೊಗೊಳಕ್ಕೆ ಹೋದಾಗ ಒಂದು ಸ್ವಲ್ಪ ಡಾರ್ಕರ್ ಶೇಡ್ನ ನೋಡ್ಕೊಂಡು ಬೈ ಮಾಡ್ತೀನಿ. ಸದ್ಯಕ್ಕೆ ನಾನು ಏನೆಲ್ಲ ನಮ್ಮ ಮನೆಗೆ ತೊಗೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. I hope ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನಂತೂ ಇದನ್ನೆಲ್ಲಾನು ನನ್ನ ಸೇವಿಂಗ್ಸಿಂದ ತೊಗೊಂಡಿರೋ ಅಂಥದ್ದು. ಏನಂತ ಅಂದರೆ ನಮ್ಮ ಮನೆ ಹಿಂಗೆ ಡೆಕೋರ್ ಮಾಡ್ಕೋಬೇಕು, ಹಿಂಗಿಂಗೆ ಈ ಜಾಗನ ನೀಟಾಗಿ ಇಟ್ಕೊಳ್ಬೇಕು ಅನ್ನೋದು ನನ್ನ ಆಸೆ. ಏನಿದ್ರು ಒಂದು ಒಂದು ಥೀಮಲ್ಲಿ ಇರಬೇಕು, ಸೊ ಥೀಮ್ ಪ್ರಕಾರನೇ ಎಲ್ಲಾನು ಡೆಕೋರ್ ಮಾಡ್ಕೊಳ್ಬೇಕು ಅನ್ನೋದು ಇಷ್ಟ. ಸೊ ಇವಾಗ ನಮ್ಮ ಮನೆ ಹಾಲ್ ನೋಡಿದ್ರೆ ನಿಮಗೆ ಗೊತ್ತು, ಲೈಕ್ ಮ್ಯಾಟ್ ಏನು ಹಾಕ್ಸಿದ್ದೀನಿ, ಮತ್ತು ಅಲ್ಲಿ ಸ್ಟೆಪ್ಸ್ ಕೆಳಗಡೆ ಏನು ಮ್ಯಾಟ್ ಬರುತ್ತೆ, ಲೈಕ್ ಅದಕ್ಕೆ ಅದು ಮ್ಯಾಚ್ ಆಗುತ್ತೆ. ಸೊ ಗ್ರೀನರಿ ಏನೋ ಒಂದು ಆ್ಯಡ್ ಆಗಿರೋದ್ರಿಂದ ಇನ್ನೂ ಎನ್ಹಾನ್ಸಾಗಿ ಕಾಣಿಸುತ್ತೆ. ಸೊ ಆ ರೀತಿಯಾಗಿ ಅದೇ ಪ್ರಕಾರದಲ್ಲೇ ಡೆಕೋರ್ ಮಾಡ್ಕೊಂಡು ಹೋಗೋಣ ಅಂತ ಅಷ್ಟೇ. ನನ್ನ ಅಭಿಪ್ರಾಯದಲ್ಲಿ ಏನೂ ತಪ್ಪಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ಕರೆಕ್ಟಾಗಿ ಮಾಡ್ತಾ ಇದ್ದೀನ ಇಲ್ಲ ಒಂದಷ್ಟು ಐಡಿಯಾಸ್ನ ನೀವು ಏನು ಕೊಡ್ಬೇಕಂತ ಅಂದ್ಕೊಂಡಿರ್ತೀರ ಅದನ್ನು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನನಗೂ ಕೂಡ ಒಂದಷ್ಟು ಐಡಿಯಾಸ್ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಸುಮಾರು ಜನಕ್ಕೆ ಈ ಒಂದು ವ್ಲಾಗ್ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನಿಮ್ಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.